Hi hello ನಮಸ್ಕಾರ ರೀ, ಎಲ್ಲಾರು ಹೆಂಗದರಿ? ಆರಾಮದ ತಿಳ್ಕೊಂಡಿವಿ, ನಾವು ಕೂಡ ಆರಾಮದೀವಿ ನೋಡ್ರಿ. ಇವತ್ತೈತಿ ನಮ್ಮ ದೋಸ್ತ್ ಬಂದ ನೋಡ್ರಿ, ಬಂದು ಸೈಯದ ತಂದ ಇಬ್ರು ಕೂಡಿ ರೀತಿ ಇವತ್ತೊಂದು ಚಿಕ್ಕದಾದ ಸಣ್ಣ ಒಂದು ಪಾರ್ಟಿ ಮಾಡ್ಬೇಕತ್ತೀವಿ. ಮನೆ ಒಳಗೆ ಕೋಳಿ ಇದ್ದು ನೋಡ್ರಿ, ಇಲ್ಲಿ ಕೋಳಿ ತೊಗೊಂಡಿವಿ ನೋಡ್ರಿ. ಒಂದು ಇದು ಕೋಳಿ ಚಿಕನ್ ಏನೈತಿಲ್ಲ ಮಾಡ್ಬೇಕಂತೈತಿ, ಅದು ಏನೈತಿ ಬಿಹಾರಿ ಸ್ಟೈಲ್ ಒಳಗೆ ಮಾಡಿ ಮಾಡ್ತಂತ ಹೇಳ್ರಿ ನಮ್ಮ ದೋಸ್ತ. ಆ ಯಾ ಬಿಹಾರಿ ಸ್ಟೈಲ್ ಒಳಗೆ ಯಾವ ರೀತಿ ಚಿಕನ್ ಮಾಡ್ತಾರತ್ತಂದ ನೋಡೋಣ್ರಿ. ಬಂದು ಬಿಹಾರಿ ಸ್ಟೈಲ್ ಒಳಗೆ ಚಿಕನ್ ಮಾಡ್ತೀಯ?
ಹ್ಞೂ ಹಾಂ
ಹ್ಞೂ ತಗೋ ಅಂತ ಜವಾರಿ ಕೋಳಿ ಕೊಟ್ಟಿದ್ದೀವು, ಅದನ್ನ ಏನು ಮಾಡ್ಬೇಕತ್ತೀವೋ ಏನು ಮಾಡಬಾರ್ದು ಮಾಡಿಬಿಡು.
ಹ್ಞೂ ಕೊಯ್ಬೇಕು ಹೋಗಿ ಮತ್ತೇನು ಅಡುಗೆನ ಮಾಡೋದು. ತೊಂಬ ಕುಡ್ಗೋಲ್ ತೊಂಬರಪ್ಪ ಬಾ.
ಹಾಂ ತಗೋ, ಅಲ್ಲೈತ್ನ ಕುಡ್ಗೋಲ್
ಹ್ಞೂ ಟಾಯ್ಲೆಟ್ ತೆಗಿಲ್ಲ ತೆಗಿಲ್ಲ.
ಇರ್ಲಿ ಬಿಡಲ, ಮುಲ್ಲಾದೇಲೆ.
ಹ್ಞೂ ಹ್ಞೂ ಮುಲ್ಲಗಳು ಅದಿ ಬಿಡು.
ಹಾಂ ಮತ್ತೆ
ಹ್ಞೂ ಹ್ಞೂ ಹಿಡಿಲ್ಲ ಮತ್ತೆ.
ಹಿಡಿಲೇ ನಾನು ಹಿಡಿಲಿ.
ಹ್ಞೂ ಅವ್ನು ಹುಡುಗನ ಕರಿ ಅಟ್ ಹಿಡಿತಾನ, ನೀವು ತೆಗಿಲ್ಲ ಕೈಲೇ.
ಚಿಕನ್ ಮಾಡೋದು ಅದು ಯಾವುದು ಬಿಹಾರಿ ಸ್ಟೈಲ್, ಬಿಹಾರಿ ಸ್ಟೈಲ್. ಅದು ನಾಟಿ ಕೋಳಿ ಐತಿ.
ಹ್ಞೂ
ಇದಕ್ಕೇನು ಮಾಡ್ಕೊನ ಹಿಟ್ಟು ತರ್ಬೇಕಾ ತೊಳಿಬೇಕನ ಹಿಟ್ಟಚ್ಚಿ
ಹ್ಞೂ ಹಿಟ್ಟು ಹಚ್ಚಿ ತೊಳಿಬೇಕಲ್ಲ.
ಆತನ? ಓಕೆ
ಹ್ಞೂ ಮುಗ್ದತ್ತೀನಿ, ಹಿಟ್ಟು ಹಚ್ಚ ತೊಳಿಬೇಕು. ಹಿಟ್ಟು ತೊಂಬತ್ತಳ
ಹಿಟ್ಟು ಐತಿಲ್ಲೇ.
ನಡಿ, ಅಲ್ಲೇ ಹೊರಗೆ ಹೋಗೋಣ
ಹ್ಞೂ
ಬಾ.
ನಡಿ.
ಹಿಟ್ಟು ತೊಂಬ.
ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಹಿಟ್ಟು ತೊಗೊಂಡಿವಿ, ಜೋಳದ ಹಿಟ್ಟು ತೊಗೊಂಡಿವಿ ನಾವು. ಜೋಳದ ಹಿಟ್ಲಿನ ತೊಳಿತಾರೆ, ಗೋಧಿ ಹಿಟ್ಲಿ ನಡೆಯಲ್ಲ,
ಇಲ್ಲ ಇಲ್ಲ, ಗೋಧಿ ಹಿಟ್ಲೆ ಜಿಗಿ ಹಾಕತಿ, ಜೋಳದ ಹಿಟ್ಲೇನ ಬೇಕು.
ಜೋಳದ ಹಿಟ್ಲಿನ ತೊಳಿಬೇಕ. ಹಾಂ
ಹಾಂ ಬೇಡ, ಸಾಕು ಬೇಡ
ಹ್ಞೂ ಹಿಟ್ಟು
ಬೇಡ ಬೇಡ ಬೇಡ,
ನಾಟ್ ನೀರು ಹಾಕ್ತೇನೆ.
ಗಪ್ ಬೇಡ,
ಹಿಟ್ಟು ಸಾಕ? ಹಿಟ್ಟ ಇಲ್ಲ,
ಸಾಕು ಹಿಟ್ಟು.
ಹಾಕತ್ತಿಲ್ಲ ನೀರು. ಮುಂದೆ ಬಾಯಿ ಎರ್ದು ನಿಂತು. ಹಾಂ, ಹಾಕ್ಲ.
ಸಿಗೋದಲ್ಲ.
ಎಲ್ಲ ಸ್ವಚ್ಛ ಮಾಡಿದಾನ.
ಹ್ಞೂ
ಯಾರು?
ಆ ಕಡೆ ಏನೈತಿ ಸುನೀತಾ ರೊಟ್ಟಿ ಮಾಡಕತ್ತಾಳು. ಈ ಕಡೆ ಏನೈತಿ ಜವಾರಿ ಕೋಳಿ ಮಟನ್ ಚಿಕನ್. ನಾವು ಜವಾರಿ ಕೋಳಿ ಅಂತೀವಿ, ನಿಮ್ಮ ಕಡೆ ಏನೈತಿ ನಾಟಿ ಕೋಳಿ ಅಂತೀರಿ, ಇಷ್ಟೇ ವ್ಯತ್ಯಾಸ. ಇಲ್ಲಿ ನೋಡ್ರಿ ಜವಾರಿ ಕೋಳಿ ಚಿಕನ್ ರೆಡಿ.
ಸೊಕ್ಕ ತೋರ್ಸ್ಲ.
ಸೊಕ್ಕನ ಇದೆಲ್ಲ ಎಣ್ಣೆ ಬಿಟ್ಟದ್ಲೆ, ಹ್ಞೂ ಎಣ್ಣೆ ಬಿಟ್ಟಿದೆ.
ಹಾಂ, ಸ್ವಚ್ಛ ಇದು. ಹಾಂ. ಹ್ಞೂ.
ಏನು ಮಾಡವನ ಹೋಳವನ ಹಂಗೆ ಬಿಡೋದ ತೋಳು.
ಏ ಹೊಳ್ಬೇಕಲ್ಲ.
ದೋಸ್ತ ಕೂತ ನೋಡ್ರಿ ಅಲ್ಲಿ ಬಂದು ಸಯ್ಯದ. ಇಲ್ಲಿ ಏನೈತಿಲ್ಲ ನೋಡ್ರಿ, ಒಂದೂವರೆ ಕೆ ಜಿ ಆಗಷ್ಟ ಚಿಕನ್ ತೊಗೊಂದಿರಿ.
जाओ, क्या नहीं देखो अभी इतना पीने का देखो।
ಜವಾರಿ ಕೋಳಿ ಕಟ್ ಮಾಡಿ ತೊಗೊಂಡಿವು. ಅದ್ರ ತಕ್ಕಂಗೆ ಏನೈತಿಲ್ಲ ಏನೋ ಮಸಾಲೆ ಬೇಕಲ್ರಿ.
कहाँ है तुम्हें?
ಒಂದು ಮೂರು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿವು.
मैं वो तो गड़बड़ से आई, क्या करें इसको खोलना लगा है, क्या कौन देखा किसे में कहाँ देखा क्या तुम्हारा साइलेंट है तुम्हारे छोड़।
ನಾವು ಮನೇಲಿ ಇರ್ತಕ್ಕಂಥ ಗರಮ ಖಾರದ ಪುಡಿ ತೊಗೊಂಡೀವ್ರಿ, ಜೀರಿಗೆ ಪುಡಿ ತೊಗೊಂಡೀವ್ರಿ. ಒಂದು ನಾಲ್ಕು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೋಬೇಕ್ರಿ. ಈಗ ಎರಡು ಅದಾವ, ಇನ್ನೊಂದು ಎರಡು ತೊಗೋತೀನಿ.
हाँ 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 जी।
ಇಲ್ಲಿ ಏನೈತಿಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಐತಿ, ಇಲ್ಲಿ ಕೊತ್ತಂಬರಿ ಪೇಸ್ಟ್ ಐತ್ರಿ. ಇಲ್ಲಿ ಏನೈತಿ ನಾಲ್ಕು ಇದನ್ನು ಎರಡು ಏನೈತಿರ್ಲೆ ಬಟಾಟೆ ರೀ.
हाँ, उन्होंने देना जो
ಈ ಬಟಾಟೆ ಏನಂತೆ ಕಟ್ ಮಾಡಿ ಇಟ್ಕೊಂಡಿರಿ ಎರಡು. ಇಲ್ಲಿ ತೊಗೊಂಡಿನಿ ನೋಡ್ರಿ, ಇನ್ನೂ ಎರಡು ಐತಿ.
अनु भाई जी।
ಮತ್ತು ಇಲ್ಲಿ ಏನೈತಿರ್ಲೆ ಧನಿಯಾ ಪುಡಿ ಐತಿ, ಮತ್ತು ಗರಂ ಮಸಾಲ, ಮತ್ತು ಅರಿಶಿನ ಪುಡಿ ರೀ.
ठीक है। हाँ हाँ, वो छोरे के नहीं गए।
ಇವೇನೈತಿರ್ಲೆ ಎಲ್ಲ ಕೂಡಿ ಇಲ್ಲಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾವ್ಯಾವ್ದು ಮಿಕ್ಸ್ ಮಾಡ್ಕೋತೀವಿ ಯಾವ್ದಿಲ್ಲ ಅಂತ ನೋಡಾಕತ್ರಿ.
फोन लगा था तुमने?
ಮೊದಲಿಗೆ ಏನೈತಿರ್ಲೆ ಏನೈತಿ ಧನಿಯಾ ಪುಡಿ ತೊಗೊಂಡಿನಿ ನೋಡ್ರಿ ನಾ.
तुम्हें जरा कौ खरीद रखी जरा, आओ तुम बोलता हूँ, मैं फिर मेरे पर जाएंगे सीखने।
ಇಲ್ಲಿ ಐತಿ ಧನಿಯಾ ಪುಡಿನ ಒಂದು ಚಮಚ ಆಗಷ್ಟ ಧನಿಯಾ ಪುಡಿನ ಹಾಕೊಂಡ್ರಿ.
मुझे भी क्या हो रहा है मालूम है क्या? मैं भी बोलता हूँ सुनो, मैं जाके पकड़ करता था तुझे।
ಅದಾದ ನಂತರ ಏನೈತಿರ್ಲೆ ಒಂದು ಚಮಚ ಆಗಟ ಏನೈತಿ ಗರಂ ಮಸಾಲ ಹಾಕೊಂಡ್ರಿ,
फजर जरा वाड़े जाने को होते वट्टा उठे गड़ी को।
ಗರಂ ಮಸಾಲ.
वाड़े से आके मैं गाँव में गए तो नहीं मिल रहा मुझे, मैं दो तीन दिन का देखो मैं भी से।
ಅದಾದ ನಂತರ ಏನೈತಿರ್ಲೆ ರೀ
और को मुझे भी जरा पकड़ने नहीं हो रहे इस दिन शाम पर कहो आते हैं जरा तुम्हें काम जरा गाड़ी से जल्दी किस दिन आते देखो।
ಬೆಳ್ಳುಳ್ಳಿ ಪೇಸ್ಟ್ ರೀ, ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೊಳ್ಳೋಣ. ಮತ್ತು ಏನೈತಿರ್ಲೆ ಜೀರಿಗೆ ಪುಡಿ ರೀ. ಜೀರಿಗೆ ಪುಡಿ ಏನೈತಿ ಪೂರ ಹಾಕಂಗಿಲ್ಲ, ಒಂದು ಸ್ವಲ್ಪ ಹಾಕೊಳ್ಳೋಣ ರೀ.
इस दिन जरा मुझे फोन लगा तुम्हें आओ तो को मैं भी आता हूँ काम कैसा भी तो छोड़ के आता हूँ मैं भी।
ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಹಾಕೊಳ್ಳೋಣ, ಒಂದು ಚಮಚ ಆಗಷ್ಟ. ಮತ್ತು ಇದೇನೈತಿ ಕೊತ್ತಂಬರಿ ಸೊಪ್ಪಿನ ಪುಡಿ, ಇದನ್ನು ರೀ ಪೇಸ್ಟ್, ಇದು ಕೂಡ ಹಾಕಿಡೋಣ ರೀ.
नहीं बोलते रहो दो दिन है तो क्या है जी, तो तुम्हारे एक नहीं जी मेरे ख्याल से क्या देखो
ಇನ್ನು ಏನೈತಿ ಒಂದು ಸ್ವಲ್ಪ ಖಾರ ರೀ, ಅದನ್ನು ಕೂಡ ಮಿಕ್ಸ್ ಮಾಡೋಣ.
क्या गज्जाड़ा कनोली हमारा अड़ी
ಇದನ್ನೆಲ್ಲ ಏನೈತಿರ್ಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕು ರೀ.
सो मिला कभी पंद्रह के अठारह ही देखो तुम्हारे जैसे फाइव है।
ಅದ್ರ ಜೊತೆಗೆ ಐತಿ ಅರ್ಶಿನ ಪುಡಿ ಕೂಡ ಹಾಕ್ತೀನಿ ನೋಡ್ರಿ. ನೋಡ್ರಿ ಒಂದು ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡು ನೋಡ್ರಿ, ಅರ್ಶಿನ ಪುಡಿ ಕೂಡ ಹಾಕೊಂಡ್ರಿ.
सब फाइल भी दिखाया परसों सब तो सब जने के what you know सब आके।
ಒಂದು ಸ್ವಲ್ಪ ಏನೈತಿ ರೀ ಉಪ್ಪು ತೊಗೊಂಡ್ರಿ, ಉಪ್ಪು ಕೂಡ ಮಿಕ್ಸ್ ಮಾಡೋಣ. ಇಂತಿ ಒಂದು ಏನೈತಿ ತತ್ತಿ ಐತಿ, ತತ್ತಿ ಕೂಡ ಒಡೆದ ಹಾಕೊಂಡ್ರಿ.
हाँ हाँ, उन्हें भी बोलता हाँ डिक्लेयर बोलना जी तुमने बोले तुम क्या करने ले इतना ऊपर से पैसा नहीं तो हमें तो क्या करने ले सदू तो क्या करना तुम्हें तो क्या करने ले।
ಏನು ಏನೈತಿಲ್ಲ ಇದೆಲ್ಲ ಕೂಡಿ ಚಲೋ ತಂಗಿ ಮಿಕ್ಸ್ ಮಾಡೋಣ.
हाँ हाँ हाँ, फोन उठा बोलना हराम करने।
ಬಂದ್
पहले के थो करो ना परसों what कहो आते आओ तो उसमें एकले आओ तुम।
ನೋಡ್ರಿ, ಗ್ಯಾಸ್ ಚಾಲು ಮಾಡೀನ್ರಿ. ಇಲ್ಲಿ ಏನೈತಿ ಗ್ಯಾಸಿನ ಮೇಲೆ ಬಗೋನ್ ಇಡೋನು. ಬಗೋನಿ ಒಂದ್ ಸ್ವಲ್ಪ ಗರಂ ಆಗ್ಬೇಕ್ರಿ. ಅದ್ರ ಒಂದ್ ಸ್ವಲ್ಪ ನೀರ್ ಅದಾವ, ಎಲ್ಲ ನೀರ್ ಸುಟ್ಟು ಹೋಗ್ಲಿ.
चलो रे हाथ गाँव में काम छोड़ो इधर मल्ले हमारे और शिवाजी का जे सेंट्रिंग काम करते थे।
ಯಾಕಂದ್ರ ನಾವ್ ಒಲಿ ಮೇಲೆ ಮಾಡಾವ್ರಿ, ಅಲ್ಲಿ ಏನೈತಿ ಒಲಿ ಮೇಲೆ ರೊಟ್ಟಿ ಮಾಡಾಕತ್ತಾಳ್ರಿ. ಅಲ್ಲಿ ಏನೈತಿ ರೊಟ್ಟಿ ಮಾಡಾಕತ್ತಾಳ. ಆ ಕಾರಣಕ್ಕಾಗಿ ಏನೈತಿ ನಾವಿಲ್ಲಿ ಗ್ಯಾಸಿನ ಮೇಲೆ ಮಾಡಾಕತ್ತೀವ್ರಿ.
हाँ उसका तो रिपेयरिंग बांधकाम चालू करेंगे आज ही। आओ देखेंगे दोपहर में तो आओ, नहीं तो हाँ आओ कहो आते देख टाइम का है कहो।
ರೀ.
और मैं बात करता हूँ तो देखेंगे कहो रहते पूछना देखेंगे।
ಈಗ ಏನಂತಿರ್ಲ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟ ಎಣ್ಣೆ ಹಾಕೊಂಡ್ರಿ. ಎಣ್ಣೆ ಒಂದ್ ಸ್ವಲ್ಪ ಗರಂ ಆಗಲ್ರಿ. ಎಣ್ಣೆ ಗರಂ ಆಗೈತಿ ನೋಡ್ರಿ. ಒಂದ್ ಸ್ವಲ್ಪ ಏನೈತಿ ಇಲ್ಲಿ ನಾವು ತೆಗೆದಿಟ್ಟಿದ್ದೀವ್ರಿ ಸೊಕ್ಕ ಐತಿ ನೋಡ್ರಿ, ಅದು ಸೊಕ್ಕನ ಎಣ್ಣೆಯಾಗ ಬಿಡೋಣ್ರಿ. ಸ್ವಲ್ಪ ಏನೈತ್ರಿ ತಿರುಗಾಡೋಣ್ರಿ. ಅದು ಸೊಕ್ಕ ಏನೈತಿರ್ಲ ತಿರುಗಾಡೋಣ್ರಿ ಎಣ್ಣೆಯಾಗ, ಅದು ಕೂಡ ಎಣ್ಣೆ ಬಿಡ್ತೈತ್ರಿ ಇದು ನೋಡ್ರಿ. ಅದು ಕೂಡ ಎಣ್ಣೆ ಬಿಟ್ಟೈತಿ ನೋಡ್ರಿ. ಸೊಕ್ಕ ಎಣ್ಣೆ ಬಿಟ್ಟೈತ್ರಿ. ಇನ್ನೇನೈತಿ ಒಂದೆರಡು ಪತ್ರಿ ಹಾಕ್ತೀನಿ ರೀ, ಮಸಾಲೆ ಪತ್ರಿ. ಅದ್ರ ಜೊತೆಗೆ ಏನೈತಿರ್ಲ ಮೂರು ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಕಟ್ ಮಾಡಿದ್ದೀವಲ್ರಿ, ಅದು ಕೂಡ ಹಾಕಾಕತ್ತೀನಿ ನೋಡ್ರಿ. ಏನೈತಿ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ ಇದನ್ನ. ಮೆಣಸಿನ್ಕಾಯಿ ಏನೈತಿ ಉಳ್ಳಾಗಡ್ಡಿ ಏನದಲ್ಲ ಚಲೋ ತಂಗಿ ಹುರ್ಕೋಬೇಕ್ರಿ. ಏನೈತ್ರಿ ಉಳ್ಳಾಗಡ್ಡಿ ಏನದಾವ್ರಲ್ಲ ಒಂದು ಸ್ವಲ್ಪ ಹುರಿದಾವ್ರಿ. ಇನ್ನು ಏನೈತಿರ್ಲ ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕಟ್ ಮಾಡಿರ್ತೀವಲ್ರಿ, ಮೆಣಸಿನ್ಕಾಯಿ ಕೊಡಾಕ ಹಾಕೊಂಡ್ರಿ. ಮೆಣಸಿನ್ಕಾಯಿ ಜೊತೆಗೆ ಏನೈತಿರ್ಲ ಒಂದು ಸ್ವಲ್ಪ ಆಗಷ್ಟ ನಾವು ಖಾರ ಹಾಕೊಂಡ್ರಿ. ಮಸಾಲೆ ಖಾರ ಹಾಕಾಕತ್ತೀವಿ ನೋಡ್ರಿ ಈಗ. ಹಾಕಿ ಏನೈತಿ ಚಲೋ ತಂಗಿ ಏನೈತಿ ತಿರುಗಾಡೋಣ ನೋಡ್ರಿ. ಈಗ ಏನೈತಿಲ್ಲ ಬಟಾಟಿ ಕಟ್ ಮಾಡಿರ್ತೀವಲ್ಲ, ಬಟಾಟಿ ಕಟ್ ಮಾಡಿದ ಬಟಾಟಿ ಹಾಕಾಕತ್ತೀವಿ ನೋಡ್ರಿ. ಇದು ಕೂಡ ಏನೈತಿಲ್ಲ ಒಂದು ಸ್ವಲ್ಪ ಚಮಚದಲ್ಲಿ ಏನೈತಿ ತಿರುಗಾಡ್ಬೇಕು ನೋಡ್ರಿ.
ಹ್ಮ್ ನೋಡ್ರಿ, ಈಗ ಏನೈತಿ ಚಲೋ ತಂಗಿ ಫ್ರೈ ಮಾಡ್ಕೊಂಡಿವು. ಬಟಾಟಿ ಹಾಕಿದ ಕೂಡಲೇ ಏನೈತಿರ್ಲೆ ನಾವೇನೈತಿ ಮಟ್ ಚಿಕನ್ ಹಾಕೋಬೇಕ್ರಿ. ಮೊದಲಿಗೆ ಏನೈತಿಲ್ಲ ಲೆಗ್ ಪೀಸ್ ಅದಾವ, ಒಂದೆರಡು ಲೆಗ್ ಪೀಸನ್ನು ಹಾಕೊಂಡ್ರಿ. ಆ ನಂತರ ಎಲ್ಲಾನ ಹಾಕೋನು, ಸಾವಕಾಶ ಹಾಕೋಬೇಕು, ಸುರುಬೇಕಾಕೈತ್ರಿ. ಇದನ್ನ ಏನೈತಿ ಕುದಿಲಾಕ ಬಿಡ್ಬೇಕ್ರಿ ಹಂಗೆ ಒಂದೇ ಮಿನಿಟ್ ರೀ. ಇದನ್ನ ತಿರುಬೇಕಾಕೈತಿ. ಹ್ಮ್ ಎಲ್ಲ ಓಕೆ ಆಗೈತ್ರಿ. ಇನ್ನೇಂತಿ ಇದ್ರ ಮೇಲೆ ಒಂದು ಸ್ವಲ್ಪ ಏನೈತ್ರಿ ತಾಟನ್ನ ಮುಚ್ಚಿಡೋನು. ಈ ಬೆಕ್ಕಿಗೆ ಏನೈತಿರ್ಲಿ ಅದೇ ಚಿಕನ್ ವಾಸ ಬಂದೈತಿ, ಅದಕ್ಕೆ ಬೆನ್ ಐತೈತಿ ನೋಡ್ರಿ. ನಮ್ಮ ಶುಂಠಿ ಐತಿ ಆ ಕಡೆ ರೊಟ್ಟಿ ಮಾಡಕತ್ತಾಳ್ರಿ, ಈ ಕಡೆ ಏನೈತಿ ಚಿಕನ್ ಕುದಿಯಾಕ ಇಟ್ಟಿನಿ. ಕುದಿಲಾಕ ಬಿಡುನ್ರಿ ಒಂದಾರ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷ ಕುದಿಲಾಕ ಬಿಡುನು. ಒಂದ್ ಹತ್ತು ನಿಮಿಷ ವೇಟ್ ಮಾಡ್ರಪ್ಪ ಚಲೋ ನೋಡ್ರಿ. ಮಸ್ತ್ ಕುದಿಯಾತೈತಿ ನೋಡ್ರಿ, ಅದೇ ಬಾರಿ ಕುದಿಯಾತೈತಿ ನೋಡಿ, ಅಗದಿ ಭಾರಿ ಕುದೈತಿ ನೋಡ್ರಿ. ಲೆಗ್ ಪೀಸ್
ಹಂಗೆಲ್ಲ ಹ್ಯಾಂಗ
ಲೆಗ್ ಪೀಸ್ ನೋಡ್ರಿ ಅಗದಿ ಭಾರಿ ಆಗೈತಿ. ಕೊನೆಯದಾಗಿ ಏನೈತಿರ್ಲ ಒಂದ್ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ ನೋಡ್ರಿ ಮ್ಯಾಲ ಮ್ಯಾಲ ಚಲೋ ತಂಗಿ ಕೊತ್ತಂಬರಿ ಉದ್ರಿಸಿ ಇದಿತೀವಿ. ಇಂತೆ ಒಂದ್ ಸ್ವಲ್ಪ ತೀರ್ಕೊಂಡ್ರಿ ಇದ್ರನು ಕೂಡ. ಇನ್ನೇಂತ್ರಿ ಊಟ ಮಾಡೋಣ್ರಿ. ಹೆಂಗಾಗೈತಿ ಹೆಂಗಿರತ್ತ ಮನೆಗೆ ನೋಡೋಣ, ಟೇಸ್ಟ್ ಹೆಂಗಾಗೈತಿ ನೋಡೋಣ್ರಿ. ಈ ಬಟಾಟೆ ಹಾಕೋದ್ರಿಂದ ಮತ್ತೆ ಟೇಸ್ಟ್ ಬರುತ್ತನ.
ಹ್ಮ್ ಬಟಾಟೆ ಟೇಸ್ಟ್
ಹೆಂಗೈತಿ ಒಣಗಿ?
ಮಸ್ತ್ ಆಗೈತೆ.
ಚಲೋ ಐತೆ.
ಹ್ಮ್
ಉಪ್ಪ ಖಾರ
ಸೂಪರ್.
ಮಸ್ತ್ ಆಗೈತಿ.
ಹ್ಮ್
ಸೂಪರ್ ಆಗೈತ್ರಿ.
ಯಾವ ರೀತಿ ಒಣಗಿ ಮಾಡೋದು, ಚಿಕನ್ ಪಲ್ಯ ಹೆಂಗೆ ಮಾಡೋದು, ಹೆಂಗಿಲ್ಲ ತಂದ ಅವನ ಹೇಳ್ಕೊಡ್ತಿರೋದಲ್ಲ. ಇದೇ ಹೇಳ್ತಾರೆ ಬಿಹಾರಿ ಸ್ಟೈಲ್ದಾಗ ಚಿಕನ್ ಪಲ್ಯ ಮಾಡಿದೇವ್ರಿ. ಅಗದಿ ಮಸ್ತ್ ಆಗೈತಿ, ಚಲೋ ಕೂಡ ಆಗೈತ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗೆ ಆಗೈತಿ ಅನ್ನೋದನ್ನ ನಮ್ಗೆ ಕಮೆಂಟ್ದಾಗ ಕಮೆಂಟ್ದಾಗ ಹೇಳಿ.
ಮಸ್ತ್ ಐತ್ರಿ, ಮಸ್ತ್ ಐತೆ ಒಣಗಿ,
ಅವ್ರಿಗೆ ಹೇಳ, ನೀನು ನೀವು ಒಮ್ಮೆ ಟ್ರೈ ಮಾಡಿ ಅವ್ರಿಗೆ.
ಮಸ್ತ್ ಐತ್ರಿ ಒಣಗಿ. ನೀವು ಒಂದು ಟ್ರೈ ಮಾಡ್ರಿ.
ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಮಸ್ಕಾರ.